ಇವಾಗ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ಮುಂದೆಗಡೆ ತೋರಿಸ್ತೀನಿ. ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel guys. So ಇವತ್ತಿನ ವ್ಲಾಗು ನೆನ್ನೆದೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮದುವೆಗೆ ಬಂದಿದ್ದೀವಲ್ಲ, ಸೊ ಇವಾಗ ಬೆಳಗ್ಗೆ ಎದ್ದು ರೆಡಿಯಾಗಿದ್ದೀವಿ ಇಬ್ಬರು, ನಾನು ಮತ್ತು ನನ್ನ ಫ್ರೆಂಡ್ ಹನುಮಂತ. ಇವಾಗ ಇನ್ನೇನು ಛತ್ರದ ಕಡೆ ಹೊರಡಬೇಕು, ಹೋಗೋಣ ಬನ್ನಿ. ನೋಡಿ, ಇವನು ರೆಡಿ ಆಗೋನೆ ಫುಲ್ಲು. ನಾವು ರೆಡಿಯಾಗಿದ್ದೀವಿ, ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀವಿ ಬನ್ನಿ ಗೈಸ್. ಸೊ ಇವಾಗ ಹೊರಟಿದ್ದೀವಿ, ರೂಮಿಂದ ಆಚೆ ಬಂದಿದ್ದೀವಿ. ಇವಾಗ ಯಾವುದಾದ್ರೂ ಒಂದು ಆಟೋ ಹಿಡ್ಕೊಂಡು ಛತ್ರದ ಹತ್ರ ಹೋಗ್ಬೇಕು, ಹೋಗೋಣ ಬನ್ನಿ. ಇವಾಗ ಆಟೋದಲ್ಲಿ ಹೋಗ್ತಾ ಇದ್ದೀವಿ, ಅಲ್ಲಿ ಹೋಗಿ ಮುಂದೆಗಡೆ ತೋರಿಸ್ತೀವಿ. ಗೈಸ್, ಊಟಕ್ಕೆ ಬಂದಿದ್ದೀವಿ ಇವಾಗ. ಮದುವೆ ಮುಗೀತು, ಊಟ ಮಾಡಿಕೊಂಡು ಬೆಂಗಳೂರಿಗೆ ಹೋಗೋದು. ಗೈಸ್, ನಾವು ಊಟ ಮಾಡಿಕೊಂಡು ಇವಾಗ ವಾಪಸ್ಸು ರೂಮ್ ಹತ್ರ ಹೋಗ್ತಾ ಇದ್ದೀವಿ. ರೂಮ್ಗೆ ಹೋಗಿ ಲಗೇಜ್ ತೊಗೊಂಡು ಒಂಚೂರು ಫ್ರೆಶ್ ಅಪ್ ಆಗಿ ಬೆಂಗಳೂರಿಗೆ ಬಸ್ ಹತ್ಕೊಂಡು ವಾಪಸ್ ಬೆಂಗಳೂರು ಹೋಗ್ತಾ ಇರೋದು. ಇದು ಕಲ್ಯಾಣ ಮಂಟಪ ಯಾವುದೋ ಒಳ್ಳೆ ಬೈಲಲ್ಲಿರೋ ಥರ ಐತೆ ನೋಡಿ, ಒಂದು ಏನು ಗತಿನೇ ಇಲ್ಲ, ಖಾಲಿ ಖಾಲಿ. ಬನ್ನಿ ಹೋಗೋಣ. ಗೈಸ್, ಇದು ನೋಡಿ ರಿಟರ್ನ್ ಗಿಫ್ಟ್ ಗಿಡ. ಏನಾರ ಒಂದು ಹೇಳಮ್ಮ, ಗಿಡ ಬೆಳೆಸಿ ಮರ ಉಳಿಸಿ. ಇದು ಗೈಸ್, ಆಟೋದಲ್ಲಿ ವಾಪಸ್ಸು ರೂಮ್ ಹತ್ರ ಹೋಗ್ತಾ ಇದ್ದೀವಿ.
ಇವಾಗ ರೂಮಿಗೆ ಬಂದು ಫ್ರೆಶ್ ಅಪ್ ಆಗಿ ರೂಮ್ ಚೆಕ್ಔಟ್ ಮಾಡ್ತಾಯಿದ್ದೀವಿ. ನೋಡಿ, ಬೀಗ ಹಾಕಿ ಹೋಗೋಣ ಬನ್ನಿ. ಇಲ್ಲಿಂದ ಬಸ್ ಸ್ಟ್ಯಾಂಡ್ ಹತ್ತಿರ ಇದೆ ಅಂತೆ, ಸೊ ನಡ್ಕೊಂಡು ಹೋಗ್ಬಿಡೋಣ. ಗೈಸ್, ಶಿವಮೊಗ್ಗದಲ್ಲಿ ಆಟೋದವ್ರನ್ನಂತೂ ಮಾತಾಡ್ಸಂಗೆ ಇಲ್ಲ ಗೈಸ್. ಮಾತೆತ್ತಿದ್ರೆ 80, 100, 100, 80 ಬರೀ ಇದೇ ಆಗೋಯ್ತು. ಅದಕ್ಕೆ ಬಸ್ ಸ್ಟ್ಯಾಂಡ್ಗೆ ನಡ್ಕೊಂಡು ಹೋಗೋಣ ಅಂತ, ಇಲ್ಲೇ ಹತ್ತಿರ ಇದೆ ಅಂತಂದರು. ಹೋಗೋಣ ಬನ್ನಿ ಗೈಸ್. ರೂಮ್ ಕ್ಲೋಸ್ ಮಾಡಿಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀವಿ ಬಸ್ ಸ್ಟ್ಯಾಂಡ್ ತನಕ.
ಆಟೋನ್ ಮಾತ್ರ ಕೇಳ್ಬಿಡಿ Shimoggaದಲ್ಲಿ.
ಆಟೋನ ಮಾತ್ರ ಕೇಳೋಕೋಗ್ಬಿಡಿ Shimoggaದಲ್ಲಿ. ಗೈಸ್, ಫೈನಲಿ ಬಂದ್ವಿ ಬಸ್ ಸ್ಟ್ಯಾಂಡಿಗೆ. ಸೊ ಇವಾಗ ಬೆಂಗಳೂರು ಬಸ್ ಹತ್ಕೊಂಡು ಹೋಗ್ಬೇಕು. ನೋಡಿ ಗೈಸ್, ಬಸ್ ಸ್ಟ್ಯಾಂಡ್ ಹೆಂಗಿದೆ, ರಿಲಯನ್ಸ್ ಡಿಜಿಟಲ್ ಎಲ್ಲ ಇದೆ ಒಳಗಡೆ. ಬಾ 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 ಬಾ, ಏನೇನೋ ಇದೆ ಗೈಸ್ ಶಿವಮೊಗ್ಗ ಬಸ್ ಸ್ಟ್ಯಾಂಡಲ್ಲಿ.
ಏನೇನೂ ಇಲ್ಲ, ಅಂಗಡಿಗಳಿದೆ.
ಅಂಗಡಿಗಳೆಲ್ಲ ಚೆನ್ನಾಗಿ ಮಾಡೋರೆ, ಕಾಂಪ್ಲೆಕ್ಸ್ ಥರ ಒಳ್ಳೆ. ಬನ್ನಿ ಇವಾಗ ಬೆಂಗಳೂರು ಬಸ್ಸು ಎಲ್ಲಿ ಬರುತ್ತೋ ನೋಡಿ ಹೋಗೋಣ. ಗೈಸ್, ಬಸ್ ಹತ್ತಿದ್ವಿ, ಬಸ್ಸು ಬಿಡ್ತು. ಪುಣ್ಯಕ್ಕೆ ಬೇಗ ಸಿಕ್ತು ಬಸ್ಸು. ನಾನ್ ಸ್ಟಾಪ್ ಬಸ್ ಸಿಕ್ಕಿದೆ, ಪಾಯಿಂಟ್ ಟು ಪಾಯಿಂಟು. ನೋಡೋಣ ಇನ್ನೇನು ನಾನ್ ಸ್ಟಾಪಲ್ಲಿ ಹೋಯ್ತಾನೋ ಹೆಂಗೆ ಹೋಯ್ತಾನೋ ಗೊತ್ತಿಲ್ಲ. ಮುಂದೆ ಬೆಂಗಳೂರಲ್ಲಿ ಸಿಗ್ತೀನಿ, ಇಲ್ಲ ಊಟಕ್ಕೆ ನಿಲ್ಲಿಸ್ತಾರೆ ಎಲ್ಲಾದರೂ, ಅಲ್ಲಿ ತೋರಿಸ್ಕೊಡ್ತೀನಿ. ಗೈಸ್, ಊಟಕ್ಕೆ ನಿಲ್ಸಿದ್ದಾರೆ, ಊಟ ಮಾಡ್ತಾಯಿದ್ದೀವಿ. ನಾನ್ ಸ್ಟಾಪ್ ಬಸ್ಸು ಅಂತ ಅಂತ ಹತ್ಕೊಂಡು ಈಗ ಎಲ್ಲ ಊರಿಗೂ ಸ್ಟಾಪ್ ಕೊಡೋ ಬಸ್ಸು ಇವಾಗ ಊಟಕ್ಕೆ ನಿಲ್ಸೋರು ಇಲ್ಲಿ ಎಲ್ಲೋ. ನಾನು ರೈಸ್ ಬಾತ್ ತೊಗೊಂಡಿದ್ದೀನಿ, ಅವನು ಒಂದು ರೈಸ್ ಬಾತ್ ತೊಗೊಂಡವನೆ. ಊಟ ಮಾಡಿ ಇನ್ನೂ ಎಷ್ಟೊತ್ತಿಗೆ ತಲುಪಿಸ್ತಾರೋ ಗೊತ್ತಿಲ್ಲ, 11 ಗಂಟೆ ಅಂದಿದ್ದಾರೆ, ನೋಡಬೇಕು ಎಷ್ಟೊತ್ತಾಗುತ್ತೋ. ಬನ್ನಿ, ಆಮೇಲೆ ಸಿಗ್ತೀನಿ. ಈಗ ಊಟ ಮಾಡಿಕೊಂಡು ವಾಪಸ್ ಬಸ್ಸಿಗೆ ಬಂದ್ವಿ. ಬಸ್ಸು ಹೊರಟಿದೆ. ಬಸ್ಸು ಹೊರಟಿದೆ ಗೈಸ್.
ಗೈಸ್, ಈಗ ಬೆಂಗಳೂರಿಗೆ ಬಂದು ಬಸ್ ಇಳಿದು ನಮ್ಮಪ್ಪ ಕರ್ಕೊಂಡು ಹೋಗ್ತಿದ್ದಾರೆ ನಮ್ಮನ್ನ. ನಾನು ನಮ್ಮಪ್ಪ ಹೋಗ್ತಾ ಇದೀವಿ ಮನೆಗೆ. 11:30 ಟೈಮು, 11:30 ಕರ್ಕೊಂಬಂದು ಬಿಟ್ಟರು. ಗೈಸ್, ಇವಾಗ ಮನೆಗೆ ಬಂದ್ವಿ. ಸೊ ಫುಲ್ ಟಯರ್ಡ್ ಆಗಿದೆ. ಬಸ್ಸು ರೋಡ್ ಸರಿ ಇರಲಿಲ್ಲ ಗೈಸ್. ಅವ್ನು ಬೇರೆ ಬ್ರೇಕೇ ಹಿಡಿತಾ ಇಲ್ಲ, ಹೊಡ್ಕೊಂಬಂದ ಡ್ರೈವರು. ಫುಲ್ಲು ಟಯರ್ಡ್ ಆಗಿದೆ, ಎತ್ತಾಕಿ ಎತ್ತಾಕಿ ಎತ್ತಾಕಿ. ಸೊ ಇವಾಗ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಳೆ ವ್ಲಾಗು ಈ ವ್ಲಾಗು ಎರಡು ಕಂಟಿನ್ಯೂಟಿ ಇದೆ. ಸೊ ಎರಡಕ್ಕೂ ಒಳ್ಳೆ ಸಪೋರ್ಟ್ ಕೊಡಿ ಅಂತ ಕೇಳ್ಕೊತೀನಿ. So see you in the next vlog. Till then, bye.